ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಹೆಗ್ಗಡಳ್ಳಿ ತೋಟದ ಹತ್ರ ಇದ್ದೀವಿ. ಈಗ ಆಲ್ರೆಡಿ ಒಂದು ವ್ಯವಸ್ಥೆಯ ಹಂತ ಕೊನೆಯ ಹಂತಕ್ಕೆ ಬಂದಿದೆ ನಮ್ದು. ಇವಾಗ ನೋಡಿ, ಇವಾಗೆಲ್ಲ ಇಲ್ಲಿ ಗ್ಲೀಸಿಡಿಯಾ ನಟ್ಟಿರೋದೆಲ್ಲ ಈ ಥರ ಕಡ್ಡಿ ಇದೆ, ಅದ್ರ ಸುತ್ತ ಎಲ್ಲ ಸ್ವಲ್ಪ ಬೇರೆ ಕಳೆ ಎಲ್ಲ ಈ ಥರ ಕ್ಲೀನ್ ಮಾಡಿದ್ದೀವಿ. ಇಷ್ಟೇ ಕಳೆ ಕ್ಲೀನ್ ಮಾಡ್ಕೊಳ್ಬೇಕು, ಬಾಕಿ ಇರೋ ಜಾಗದಲ್ಲಿ ಕಳೆ ಹೀಗೆ ಇರಬೇಕು. ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ಸೂರ್ಯನ ಕಿರಣ ಮತ್ತು ಮಳೆಯ ನೀರು ಬಿದ್ದರೆ ನೇರವಾಗಿ ಮಣ್ಣಿಗೆ ಬೀಳಬಾರ್ದು. ಅದಕ್ಕೆ ನಾವೇನು ಮಾಡ್ತೀವಿ, ಈ ರೀತಿ ಕಸವನ್ನು ಇಲ್ಲಿ ಇಟ್ಕೊಳ್ತೀವಿ. ಮತ್ತು ಇಲ್ಲಿ ಈಗ ಇನ್ನು ಇದು ಹೂವು ಬರೋದು ಇದಿದೆ. ಈ ರೀತಿ ಈಗ ತೆಂಗಿನ ಗಿಡ ಎಲ್ಲ ಈಗ ರೌಂಡು ಕ್ಲೀನ್ ಮಾಡ್ಕೊಂಡು ಅಲ್ಲಿಗೆ ನಾವು ಉರುಳಿ ಸೆಣಬನ್ನು ಹಾಕ್ತೇವೆ. ಈಗ ಅದೇ ರೀತಿ ನೋಡಿ, ಇಲ್ಲಿ ಇವಾಗ ನುಗ್ಗೇನು ಅಷ್ಟೇ, ನುಗ್ಗೆ ಗಿಡನು ಅದು ಎತ್ತರ ಎಷ್ಟು ಬರ್ತದೆ ಬುಡ ಮಾತ್ರ ಕ್ಲೀನ್ ಮಾಡ್ಕೊಳ್ಬೇಕು. ಬಾಕಿ ಇರೋ ಕಡೆ ಮಾಯಿಶ್ಚರ್ ಇರಬೇಕು. ಮತ್ತು ಎರಡನೇದು ಇಬ್ಬನಿ ನೀರು, ಮಳೆ ನೀರು ಏನಾದ್ರು ಬಿದ್ರೂ ತೋಟ ಕಾಡಾಗಿ ಇರಬೇಕು. ಒಂದು ಅರ್ಧ ಅಡಿ ಕಳೆ ಇರಲೇಬೇಕು ನಿಮ್ಮ ಜಮೀನಲ್ಲಿ. ಈ ರೀತಿ ಒಂದು ಅರ್ಧ ಅಡಿ ನಿಮಗೆ ಕಳೆ ಇರಬೇಕು. ಅವಾಗ ಏನಾಗ್ತದೆ, ರಾತ್ರಿ ಎಲ್ಲ ಇಲ್ಲಿ ಇಬ್ಬನಿ ಬಿದ್ದಾಗ ಈ ಕಸದ ಮೇಲೆಲ್ಲ ಇದೆಲ್ಲ ಇಬ್ಬನಿ ಎಲ್ಲ ಏನಾಗ್ತದೆ ಒಳಗಡೆಗೆ ಸೇರ್ಕೊಳ್ತದೆ. ಮತ್ತು ಬಿಸಿಲು ನೇರವಾಗಿ ಮಣ್ಣಿನ ಮೇಲೆ ಬೀಳಬಾರ್ದು. ಈಗ ಬುಡದಲ್ಲಿ ಸ್ವಲ್ಪ ಕಳೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿ ನಾವು ಇಷ್ಟಾಗಲ ಕ್ಲೀನ್ ಮಾಡಿದ್ದೀವಿ. ಇಲ್ಲಿ ಗ್ಲೀಸಿದೆ ನೋಡಿ, ಇದೆಲ್ಲ ಕಂಬ ಎಲ್ಲ ಚಿಗುರು ಬಂದಿದೆ, ಎಲ್ಲ ಚಿಗುರು ಬಂದಿದೆ. ಚಿಗುರು ಬಂದಿದೆ ಅಂದರೆ ಇಲ್ಲಿ ಇಲ್ಲಿ ಸೆಟ್ಲ್ ಆಗಿದೆ ಅಂತ ಅರ್ಥ. ಇದು ಇದು ಸುಮಾರು ಒಂದು ಒಂದೂವರೆ ಅಡಿ ಎರಡು ಅಡಿಗೆ ಒಂದೊಂದು ಇದನ್ನ ಹಾಕೊಂಡಿದ್ದೇವೆ. ಹಾಗೆ ಇಲ್ಲಿ ನುಗ್ಗೆ ಈಗ ಒಳ್ಳೆ ಬೆಳವಣಿಗೆ. ಈ ಬಿಸಿಲು ನೋಡಿ, ನುಗ್ಗೆ ಬಿಸಿಲುಗಾಲದಲ್ಲಿ ಎಷ್ಟು ಚೆನ್ನಾಗಿ ಬರ್ತಂದ್ರೆ, ನುಗ್ಗೆಗೆ ಯಾವಾಗಲೂ ನೀರು ಕಡಿಮೆ ಕೊಡ್ಬೇಕು ನೀವು. ಜಾಸ್ತಿ ನೀರು ಕೊಟ್ರೂ ಅದು ಹೋಗ್ಬಿಡ್ತದೆ, ತೊಂದರೆ ಇಲ್ಲ. ಒಂದಿನ ನೀರು ಇಲ್ಲದೆ ಇದ್ರೂ ಅದು ಗಿಡ ಆರಾಮಾಗಿ ಬದುಕಿರುತ್ತೆ. ಅದೇ ರೀತಿ ಈಗ ಇಲ್ಲಿ ಅಗಸೆ, ಇಲ್ಲಿ ಅಗಸೆ ಗಿಡಗಳು ಅವು ಕೂಡ ಅಷ್ಟೇ ಒಳ್ಳೆ ಬೆಳವಣಿಗೆಯಲ್ಲಿ ಬರ್ತಾ ಇದೆ. ಇಲ್ಲಿ ಮೊದಲೇ ಅವರು ತೆಂಗಿನ ತೋಟ ಮಾಡಿಬಿಟ್ಟಿರೋದ್ರಿಂದ ನಮಗೆ ಇಲ್ಲಿ ಲೈನ್ ಸ್ವಲ್ಪ ಅಗಸೆ ಗ್ಲೀಸಿಡಿಯ ನುಗ್ಗೆ, ಅಗಸೆ ಗ್ಲೀಸಿಡಿಯ ನುಗ್ಗೆ ಅಂತ ಈ ಥರ ಬರಲ್ಲ. ಇಲ್ಲಿ ಇಲ್ಲಿ ಏನಂತಾರೆ, ತೆಂಗಿನ ಗಿಡದ ಲೈನಲ್ಲಿ ಗ್ಲೀಸಿಡಿಯ ಬರ್ತದೆ. ಆಮೇಲೆ ನುಗ್ಗೆ ಅಗಸೆ, ನುಗ್ಗೆ ಅಗಸೆ ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ಮೂವತ್ತಡಿಯಲ್ಲಿ ನಾವು ಎರಡು ಲೈನು ನುಗ್ಗೆ, ಎರಡು ಲೈನು ಅಗಸೆಯನ್ನು ಹಾಕೊಂಡಿದ್ದೀವಿ. ಅದು ಆಲ್ಟರ್ನೇಟ್ ಆಗಿ ಹಾಕೊಂಡಿದ್ದೀವಿ. ಮತ್ತು ಪ್ರತಿ ತೆಂಗಿನ ಗಿಡದ ಲೈನಲ್ಲಿ ನಾವು ಏನು ಮಾಡಿದ್ವಿ, ಮೂವತ್ತು ಮೂವತ್ತು ಅಡಿಗೆ ಗ್ಲೀಸಿಡಿಯವನ್ನು ಹಾಕೊಂಡಿದ್ದೇವೆ. ಈ ಥರ ಈ ಥರ ಗ್ಲೀಸಿಡಿಯ ಹೀಗಿದೆ. ಆಮೇಲೆ ಇದರ ಮಧ್ಯದ ಲೈನಲ್ಲಿ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ ಇಲ್ಲಿ ನಾವು ಹಾಕೊಂಡಿದ್ದೇವೆ. ಇಲ್ಲಿ ಪ್ರತಿ ಹಣ್ಣಿನ ಗಿಡದಿಂದ ಒಂದು ಹಣ್ಣಿನ ಗಿಡಕ್ಕೆ ಆರು ಅಡಿ ಇದೆ. ಸಾಲಿಂದ ಸಾಲು, ಗಿಡದಿಂದ ಸಾಲು ಅಂತ ಸಾಲಿಗೆ ಆರು ಅಡಿ, ಗಿಡದಿಂದ ಗಿಡಕ್ಕೆ ಹತ್ತು ಅಡಿ. ಆಗ ನಾವು ಇಲ್ಲಿ ಆಲ್ಟರ್ನೇಟ್ ಗಿಡಗಳನ್ನ ಹಾಕೊಂಡಿದ್ದೀವಿ. ಇದು ಸಿಸ್ಟಮ್ ಆಗಿದೆ. ಈಗ ಇದು ಇಲ್ಲಿ ಹನುಮ ಫಲ ಆದ್ರೆ ಈ ಹನುಮ ಫಲ ಇಲ್ಲಿ ಈ ಕಡೆ ಸೈಡ್ನಲ್ಲಿ ನಾವು ಆಲ್ ಸ್ಪೈಸನ್ನು ಹಾಕೊಂಡಿದ್ದೀವಿ. ಆ ಕಡೆ ಒಂದು ರಾಮ್ ಫಲ ಹಾಕಿದ್ದೀವಿ. ಆಮೇಲೆ ಇದು ಪಕ್ಕದ ಲೈನಲ್ಲಿ ಇಲ್ಲಿ ನಾವು ಈಗ ಏನು ಮಾಡಿದ್ವಿ, ಇಲ್ಲಿ ಬಾಳೆ ಹಾಕೊಂಡಿದ್ದೀವಿ. ಇಲ್ಲಿ ಬಾಳೆ, ಒಂದು ಬಾಳೆಯಿಂದ ಒಂದು ಬಾಳೆಗೆ ಇಪ್ಪತ್ತಡಿ ಬರ್ತದೆ. ಮತ್ತೆ ಎರಡು ಇಪ್ಪತ್ತಡಿಯ ಬಾಳೆಯ ಮಧ್ಯದಲ್ಲಿ ಒಂದು ಲಿಂಬೆ ಗಿಡ ಬರ್ತದೆ.
ಆಮೇಲೆ ಪುನಃ ಒಂದು ಲಿಂಬೆ ಬರ್ತದೆ, ಒಂದು ಬಾಳೆ ಬರ್ತದೆ. ಅಲ್ಲಿ ಆಲ್ಟರ್ನೇಟಿವ್ ಹತ್ತು ಹತ್ತು ಅಡಿಗೆ ಒಂದೊಂದು. ಆಗ ಏನಾಗ್ತದೆ, ಬಾಳೆಯಿಂದ ಬಾಳೆಗೆ ಇಪ್ಪತ್ತು, ಲಿಂಬೆಯಿಂದ ಲಿಂಬೆಗೆ ಇಪ್ಪತ್ತು, ಹಾಗೆ ಒಂದು ಲೈನು. ಇದೆಲ್ಲ ಚಿಕ್ಕ ಗಿಡಗಳು. ಈಗ ಏನಾಗ್ತದೆ, ಈ ತೆಂಗಿನ ಗಿಡ ಮೇಲೆ ಹೈಟ್ ಹೋಗುತ್ತೆ, ಅದರ ಕೆಳಗಡೆ ಏನಾಗುತ್ತೆ, ಲಿಂಬೆ ಮತ್ತೆ ಬಾಳೆ ಚಿಕ್ಕದಾಗಿರುತ್ತೆ. ಮತ್ತೆ ಇಲ್ಲಿ ಆಲ್ ಸ್ಪೈಸು, ನಿಮ್ಮ ಹನುಮ ಫಲ ಮತ್ತೆ ಲಕ್ಷ್ಮಣ ಫಲ, ಸೀತಾಫಲ ಎಲ್ಲ ಒಂದು ಮೀಡಿಯಂ ಸೈಜ್ ಮೇಲ್ಗಡೆ ಅದು ಬರುತ್ತೆ. ಆಮೇಲೆ ಅದರ ಪಕ್ಕದ ಲೈನಲ್ಲಿ ಏನಂದ್ರೆ ಚೆರಿ. ಇದು ಸೆಂಟರ್. ಇದು ನಮಗೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇದು ಸೆಂಟರ್ ಜಾಗ. ಇದು ಈ ಸೆಂಟರ್ ಜಾಗದಲ್ಲಿ ಹೈಟ್ ಗಿಡ ಬರುತ್ತೆ ಇದು. ಆಮೇಲೆ ಇದು ಪಕ್ಕದ ಸಾಲಲ್ಲಿ ಚಿಕ್ಕ ಗಿಡ ಬರುತ್ತೆ. ಇನ್ನು ಆ ಕಡೆ ಸೈಡ್ನಲ್ಲಿ ತೆಂಗಿನ ಗಿಡಗಳು ಹೈಟಾಗಿ ಹೋಗುತ್ತೆ. ಈ ರೀತಿ ನಾವು ಇಲ್ಲಿ ಒಂದು ಫೈದರ್ ಸಿಸ್ಟಮ್ ಹಂಗೆ ಮಾಡಿದ್ದೀವಿ. ನೋಡಿ ಎಂಥ ನುಗ್ಗೆ ಎಷ್ಟು ಸೊಗಸಾಗಿ ಬಂದಿದೆ ನೋಡಿ. ಎಲ್ಲರೂ ಹೇಳ್ತಾರೆ ನೀವು ಗಿಡಗಳನ್ನ ಹಾಗೆ ಆವಾಗ ಹಾಕ್ಬೇಕು, ಇವಾಗ ಹಾಕ್ಬೇಕು, ಇಂಥ ತಿಂಗಳಲ್ಲಿ ಹಾಕ್ಬೇಕು, ಮಾಡಬೇಕು ಅಂತ. ಅವೆಲ್ಲ ಶಾಸ್ತ್ರ ಅಂತ ನೋಡ್ಕೊಂಡಿದ್ರೆ ಅದು ಸೋಂಬೇರಿಗಳಿಗೆ. ನೋಡಿ ಇಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಬಹುತೇಕ ಕೆಲವು ಗಿಡಗಳಲ್ಲಿ ಇದು ನೋಡೋಕೆ ನಿಮಗೆ ಅಗಸೆ ಗಿಡ ಥರನೇ ಕಾಣ್ತದೆ, ಬಟ್ ಇದು ಅಗಸೆ ಗಿಡ ಅಲ್ಲ. ಇದು ಇದು ನಮ್ಮ ಚೊಗಟೆಯಲ್ಲಿ ಬರೋ ಇದರಲ್ಲಿ ಬರೋದು ಒಂದು ಇದು ಏನ್ ಹೇಳ್ತಾರೆ ಅದಕ್ಕೊಂದು ಸೆಣಬು ತರ ಒಂದು ಗಿಡ ಬರ್ತಲ್ಲ, ಆ ತರ ಇದು ಬರುತ್ತೆ. ಅದು ನೋಡಕ್ ಒಂದೇ ತರ ಇರ್ತದೆ, ಗೊತ್ತಾಗೋದಿಲ್ಲ. ಅದರಿಂದ ನಾವು ಈಗ ಇಂಥದ್ದು ನೋಡಿ ನಾವು ಇಲ್ಲಿ ಕಿತ್ತಾಕ್ಬಿಡ್ಬೇಕು, ಈ ತರ ಕಿತ್ತಾಕ್ಬಿಡ್ಬೇಕು. ನೋಡೋಕೆ ಅಗಸೆ ಗಿಡ ತರನೇ ಕಾಣ್ತದೆ, ಬಟ್ ಇದು ಅಗಸೆ ಗಿಡ ಅಲ್ಲ. ಆ ಕಳೆ ತೆಗೆಯೋರಿಗೆ ಅದು ಗೊತ್ತಾಗಲ್ಲ, ಇಲ್ಲಿ ಹೀಗೆ ಇರುತ್ತೆ. ಅದೇ ರೀತಿ ನೋಡಿ ನಮ್ಗೆ ಇದು ಕಾಣೋದ್ರಲ್ಲಿ ಇದು ಅಗಸೆ ಗಿಡ ತರ ಕಾಣುತ್ತೆ ಇದು, ಬಟ್ ಇದು ಬೇರೆ ಗಿಡ. ಇದು ನೋಡೋಕೆ ನಿಮ್ಗೆ ಅಗಸೆ ಗಿಡ ತರನೇ ಬರುತ್ತೆ. ಅದರಿಂದ ನಾವಿಲ್ಲಿ ತೆಗೆದಾಕ್ಬಿಡ್ಬೇಕು. ಇದು ಮೆಲ್ಲಗೆ ಸೂಕ್ಷ್ಮವಾಗಿ ತೆಗೆಯುವಾಗ ಹುಷಾರಾಗಿ ತೆಗಿಬೇಕು, ಇಲ್ಲದಿದ್ರೆ ಅದು ಬೇರೆ ಗಿಡಗಳಿಗೆ ತೊಂದರೆ ಆಗ್ತದೆ. ಇಲ್ಲ ಅಲ್ಲೇ ಕಟ್ ಮಾಡಿಬಿಟ್ರು ನಡೀತದೆ. ಹೀಗೆ ಈ ಕಳೆ ಭಾಳ ಚೆನ್ನಾಗಿ ನೋಡ್ಕೊಳ್ಬೇಕು. ಇದು ನೋಡಿ, ಇದು ತುಂಬೆ, ಇದು ಬಹಳ ಶ್ರೇಷ್ಠವಾದ ಗಿಡ, ಇದು ತುಂಬೆ ಗಿಡ. ಇದು ನಮ್ಮ ದೇಹದಲ್ಲಿ ನೋಡಿ, ಈ ತುಂಬೆ ಗಿಡ ಬಹಳ ಶ್ರೇಷ್ಠವಾದ ಗಿಡ. ಇದು ಹೂವು, ಇದು ಎಲ್ಲ ಪೂಜೆಗೆ ಪುರಸ್ಕಾರಕ್ಕೆಲ್ಲ ನೀವು ಮಾಡ್ತೀರಿ. ಬಟ್ ಇದು ಆರೋಗ್ಯ ದೃಷ್ಟಿಯಿಂದ ಹೇಳೋದಂದ್ರೆ ಪ್ರತಿ ಸ್ಕಿನ್ ಡಿಸೀಸು, ಯಾವುದೇ ಚರ್ಮ ವ್ಯಾಧಿಗೆ, ಯಾವುದೇ ಚರ್ಮ ವ್ಯಾಧಿ ಇದ್ರೂ ತುಂಬೆ ಎಲೆಯನ್ನ ಚೆನ್ನಾಗಿ ಅರೆದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಮೈಗೆಲ್ಲ ಹಚ್ಚಿದ್ರೆ, ಗಾಯಕ್ಕೆಲ್ಲ ಹಚ್ಚಿದ್ರೆ ಸ್ಕಿನ್ಗೆ ಸಂಬಂಧಪಟ್ಟಂತ ಎಲ್ಲಾ ಸಮಸ್ಯೆಯನ್ನು ನೀಗಿಸ್ಬೋದು ತುಂಬೆ ಗಿಡದಲ್ಲಿ. ಮತ್ತೆ ಇನ್ನೊಂದು ತುಂಬೆ ಗಿಡದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹೊಟ್ಟೆ ಎಲ್ಲ ಕಂಪ್ಲೀಟ್ ಕೆಟ್ಟೋಗಿ ಮೈಯೆಲ್ಲ ಕೆಲವರಿಗೆ ಕಜ್ಜಿ ಆಗಿರ್ತದೆ, ಏನೋ ಎಕ್ಸಿಮಾ ಅಂತ ಏನೋ ಒಂದು ಹೇಳ್ತಾರೆ ಅದನ್ನ. ಅಂದ್ರೆ ಮೈಯೆಲ್ಲ ಕಜ್ಜಿಯಾಗಿ ನವೆಯಾಗಿ ಆಮೇಲೆ ಹೊಟ್ಟೆ ಆರೋಗ್ಯ ಕೆಟ್ಟೋಗಿದೆ. ಏನ್ ಮಾಡ್ಬೇಕಂದ್ರೆ ಈ ತುಂಬೆ ಎಲೆಯನ್ನ ಒಂದು ಒಂದು ಇಪ್ಪತ್ತೈದು ಮೂವತ್ತು ಎಲೆನ ತಗೊಂಡು ಅದನ್ನ ಮಿಕ್ಸಿಲಿ ಹಾಕಿ ಅಥವಾ ಕಲ್ಲಲ್ಲಿ ಅರೆದು ರಸ ಮಾಡಿ ಒಂದು ಟೀ ಸ್ಪೂನಷ್ಟು ರಸವನ್ನ ಬರೀ ಹೊಟ್ಟೆಗೆ ತಗೊಂಡ್ರೆ ನಿಮ್ಮ ಹೊಟ್ಟೆ ಅದ್ಭುತವಾಗಿ ಕ್ಲೀನ್ ಆಗ್ತದೆ. ಮತ್ತೆ ದೇಹದಲ್ಲಿ ಯಾವುದೇ ಕಜ್ಜಿ ಕುರ ಇಂಥದ್ದು ಯಾವುದು ಬರೋದಿಲ್ಲ. ಹೊಟ್ಟೆ ಕ್ಲೀನ್ ಮಾಡೋಕ್ಕೆ ಈ ತುಂಬೆ ಭಾರಿ ಪವರ್ಫುಲ್ಲು. ತುಂಬೆ ಗಿಡ ಎಷ್ಟು ಶ್ರೇಷ್ಠ ಅಂತ ಹೇಳಿದ್ರೆ, ಯಾವ್ದಾದ್ರು ತೀರೋಗಿದ್ದಾಗ, ಯಾವ್ದಾದ್ರು ದನ ತೀರೋದಾಗ ಏನ್ ಮಾಡ್ತಾರೆ, ಅಲ್ಲಿ ಆ ಗಿಡಗಳನ್ನ ಅದ್ರ ತಲೆಗೆ ಒಂದು ನೆನಪಿಗೆ ಒಂದು ನಡ್ತಾರೆ. ತುಳಸಿ ಗಿಡ ನಡೋರು ನಡ್ತಾರೆ, ತುಂಬೆ ಗಿಡ ನಡೋರು ನಡ್ತಾರೆ. ಇಲ್ಲಿ ತುಂಬೆ ಗಿಡ ಇಲ್ಲಿ ಇದೆ, ತುಂಬಾ ತುಂಬೆ ಗಿಡ ಇಲ್ಲಿ ಬರ್ತಾ ಇದೆ. ಹೀಗೆ ಒಂದೊಂದು ಗಿಡಗಳು ಇಲ್ಲಿ ಔಷಧಿಗೆ ಸಂಬಂಧಪಟ್ಟಂತ ಗಿಡಗಳು ತುಂಬಾ ಇಲ್ಲಿ ಇದೆ.
ಅವೇ ಹುಟ್ಕೊಳ್ತವೆ. ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಕಳೆನೆಲ್ಲ ಕಂಟ್ರೋಲ್ ಮಾಡ್ಬೇಕಂದ್ಬಿಟ್ಟು ರೌಂಡ್ ಅಪ್ ಹೊಡೆದು ಬಿಡ್ತಾರೆ. ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಕಳೆನಾಶಕವನ್ನು ಹೊಡೆದು ಭೂಮಿಯನ್ನು ಹಾಳು ಮಾಡಬಾರ್ದು. ಇಲ್ಲಿ ಯಾವುದೇ ರೀತಿಯ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಯಾವುದೂ ಬಳಸಿಲ್ಲ ಇಲ್ಲಿ. ಈಗ ಸುಮಾರು ಆಯ್ತು, ಈಗ ಒಂದು ಒಂದೂವರೆ ತಿಂಗಳಾಯಿತು. ನೀವು ಬೇಕಾದರೆ ಮಾಲೀಕರ ನಂಬರನ್ನು ಕೊಟ್ಟಿರ್ತೀವಿ. ನೀವು ಕೆಲವು ತುಂಬ ಜನರಿಗೆ ಡೌಟ್ ಇರ್ತದೆ, ಇದೆಲ್ಲ ಸಾಧ್ಯನಾ ಅಂತ. ಕೃಷಿ ಅಧಿಕಾರಿಗಳೇ ನಂಬಲ್ಲ, ಇದೆಲ್ಲ ಸಾಧ್ಯನಾ, ಎನ್ ಪಿ ಕೆ ಇಲ್ಲದೆ ಆಗ್ತದ, ಯೂರಿಯಾ ಸುಫಲ ಪೊಟಾಸ್ ಕೊಡಿದ್ರೆ ಗಿಡಗಳು ಹಾಗೆ ಬರ್ತಾವ ಅಂತೆಲ್ಲ ಹೇಳ್ತಾರೆ. ಆದರೆ ಅದೆಲ್ಲ ಕತೆಗಳು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಪ್ರತಿ ವಿಡಿಯೋ ಹಾಕುವಾಗ ಕೊನೆಯಲ್ಲಿ ಮಾಲೀಕರ ನಂಬರ್ ಕೊಡ್ತೀವಿ. ನೀವುಗಳೇ ಫೋನ್ ಮಾಡಿ ಅವ್ರನ್ನ ಕೇಳ್ಕೊಳ್ಬೋದು, ಏನು ಹೀಗೆ ಸಾಮಾನ್ಯವ್ರು ತೋಟ ಮಾಡಿಕೊಟ್ರಲ್ಲ, ಅದ್ರಲ್ಲಿ ಏನೇನು ಹಾಕಿದ್ರು, ಗೊಬ್ಬರ ಹಾಕಿದ್ರು ಅಂತ ತುಂಬ ಜನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೇಲೆ ಎನ್ಕ್ವೈರಿ ಜಾಸ್ತಿ ಶುರುವಾಗಿದೆ. ಅದು ಒಳ್ಳೆಯದೇ. ಅದಾದಾಗ ಏನಾಗ್ತದೆ, ಜನರಿಗೆ ಸತ್ಯ ಅರಿವಾಗ್ತದೆ. ಇಲ್ಲದ್ರೆ ಯಾರು ಬ್ಲೈಂಡ್ ಆಗಿ ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ. ನಿಮ್ಮಲ್ಲಿ ತುಂಬ ಜನ ಬಂದು ನಾನು ತೋಟ ಮಾಡ್ಕೊಡ್ತೀನಿ, ಅದು ಇದು, ತಮ್ಮಯ್ಯನವ್ರ ಜೊತೆಲೆಲ್ಲ ನಾನು ತುಂಬ ವರ್ಷ ಇದ್ದೆ, ನಾವು ಸರ್ವಿಸ್ ಮಾಡಿ ಈ ರೀತಿ ಇರ್ತದೆ. ಇದನ್ನ ಏನು ಮಾಡಬೇಕು ನಾವು, ಇದು ಇದು ಅಗಸೆ, ಇದು ಬೇರೆ ಗಿಡ. ಅದಕ್ಕೆ ಏನು ಮಾಡಬೇಕು, ಈ ಗಿಡವನ್ನು ನಾವು ಇಲ್ಲೇ ಕಟ್ ಮಾಡಿ ಹಾಕ್ಬಿಡ್ಬೇಕು. ಈ ಥರ ಇಲ್ಲಿ ಕಟ್ ಮಾಡ್ಬಿಡ್ಬೇಕು. ಅವಾಗ ಇದು